ನಾನು ಇವತ್ತಿನ ವಿಡಿಯೋದಲ್ಲಿ ಭೂಮಿ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಭೂಮಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಈ ಸಲ ಭೂಮಿ ಹುಣ್ಣಿಮೆ ಅಶ್ವಿಜ ಮಾಸ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬಂದಿದೆ. ಹುಣ್ಣಿಮೆ ದಿನ ಭೂಮಿ ತಾಯಿಗೆ ಸೀಮಂತಶಾಸ್ತ್ರ ಮಾಡುತ್ತಾರೆ. ನಾವು ಭೂಮಿಯನ್ನು ತಾಯಿ ಎನ್ನುತ್ತೇವೆ. ಭೂಮಿ ಹುಣ್ಣಿಮೆಗೆ ಉತ್ತರ ಕರ್ನಾಟಕದಲ್ಲಿ ಸೀಗೆ ಅಥವಾ ಕಾರ್ತಿಕೇಯ ಹುಣ್ಣಿಮೆ ಎಂದು ಕರೆದರೆ, ಉತ್ತಮ ಉತ್ತರ ಭಾರತದಲ್ಲಿ ಕೋಜ್ಗಾರ್ ಗೌರಿ ಲಕ್ಷ್ಮೀ ಪೂಜೆ ಎಂದು ಕರೆಯುತ್ತಾರೆ. ಇಂದು ಭೂಮಿ ತಾಯಿಗೆ ಸಮರ್ಪಿತವಾದಂಥ ದಿನವಾಗಿದೆ. ಬಂಗಾಳ, ಮಿಥಿಲೆ, ಗುಜರಾತ್ಗಳಲ್ಲಿ ಸ್ಥಳೀಯ ರೀತಿಯಲ್ಲಿ ಆಚರಿಸುತ್ತಾರೆ. ರೈತರು ತಮ್ಮ ಹೊಲ ಗದ್ದೆಗಳನ್ನು ನೇಗಿಲಿಂದ ಉತ್ತು, ಕಾಲಿನಿಂದ ತುಳಿದು ಹದ ಮಾಡಿದಾಗ ಭೂಮಿ ತಾಯಿ ತಾಳ್ಮೆಯಿಂದ ಸಹಿಸುತ್ತಾಳೆ. ಬಿತ್ತನೆ ಮಾಡಿದ ಧಾನ್ಯಗಳು ಚಿಗುರೊಡೆದು ಬೆಳೆದು ಹಸಿರು ಕಂಗೊಳಿಸಿ ತೆನೆ ತುಂಬಿದ ಬೆಳೆಯನ್ನು ಭೂತಾಯಿ ಕೊಟ್ಟ ಸಿರಿ ಎಂದು ತಿಳಿದ ರೈತರ ಸಂತೋಷ ಹೇಳಲಸದಳು. ಆಹಾರ ಧಾನ್ಯ ಕೊಟ್ಟ ಭೂಮಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಭೂಮಿ ಹುಣ್ಣಿಮೆ ಎಂದು ಆಚರಿಸುತ್ತಾರೆ. ಭೂಮಿಗೆ ಪೂಜೆ ಮಾಡುತ್ತಾರೆ. ಈ ದಿನ ಆಕಾಶದ ಚಂದ್ರ ಭೂಮಿಗೆ ಸನಿಹವೇ ಬರುತ್ತಾನೆ. ಹಾಲ್ಚೆಲ್ಲಿದ ಬೆಳದಿಂಗಳು ಭೂಮಿ ತುಂಬ ಹರಡಿ ಹಸಿರು ನಳನಳಿಸಿ ಇಡೀ ವರ್ಷದ ಫಸಲನ್ನು ಹೊತ್ತು ನಿಂತ ಜೀವಧಾರೆಯಾದ ತುಂಬು ಬಸುರಿ ಭೂತಾಯಿಯ ಚಿಂತೆ ಬಯಕೆ ಸಲ್ಲಿಸುವ ಸಲುವಾಗಿ ಪೂಜೆ ಸಲ್ಲಿಸಿ ನೈವೇದ್ಯ ಮಾಡಿ ಕೃತಜ್ಞತೆ ಸಲ್ಲಿಸುತ್ತಾರೆ. ಪ್ರತಿ ವರ್ಷ ಉತ್ತಮ ಫಸಲು ಕೊಡು ತಾಯಿ ಎಂದು ಪ್ರಾರ್ಥಿಸುತ್ತಾರೆ. ಶಿಗೆ ಹುಣ್ಣಿಮೆ ಉತ್ತರ ಕರ್ನಾಟಕದವರು ಶಿಗೆ ಹುಣ್ಣಿಮೆ ಎಂದು ಆಚರಿಸುತ್ತಾರೆ. ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂತಂದರೆ, ಹುಣ್ಣಿಮೆಯಂದು ಶಿವಪಾರ್ವತಿಯರು ತಮ್ಮ ಮಗ ಕಾರ್ತಿಕೇಯನ ಜೊತೆ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಾ ತಂಪಾದ ಬೆಳದಿಂಗಳನ್ನು ಆಸ್ವಾದಿಸಲು ಬರುತ್ತಾರೆ. ಆ ದಿನ ವ್ರತ ಮಾಡುವವರು ಹಗಲು ಉಪವಾಸ ಮಾಡಿ ಗೌರಿ ಮತ್ತು ಲಕ್ಷ್ಮೀ ದೇವಿಯನ್ನು ಆರಾಧಿಸಿ, ರಾತ್ರಿ ಯಾರು ಎಚ್ಚರದಿಂದ ಇರುವವರಿಗೆ ಗೌರಿ ಲಕ್ಷ್ಮಿಯರು ಒಲಿದು ಸಂಪತ್ತು ಸಮೃದ್ಧಿ ಕೊಡುತ್ತಾರೆ. ಹಾಗೆ ಶಿವಪಾರ್ವತಿ ಮತ್ತು ಕಾರ್ತಿಕೇಯನು ಹರಸುತ್ತಾರೆ ಎಂಬ ನಂಬಿಕೆ ಇದೆ. ಉತ್ತರ ಕರ್ನಾಟಕದ ಅಡುಗೆಗಳಾದ ರೊಟ್ಟಿ, ಚಟ್ನಿ, ಪುಂಡಿ ಪಲ್ಯ, ಕರಿಕಡುಬು, ಹೋಳಿಗೆ, ಬೋಂಡ, ಎಣ್ಣೆಗಾಯಿ ಪಲ್ಯ, ಮುಖ್ಯವಾಗಿ ಒಂದುನೂರ ಎಂಟು ಜಾತಿ ಸೊಪ್ಪಿನ ಪಲ್ಯ ಮುಂತಾದ ಹತ್ತು ಹಲವು ಪದಾರ್ಥಗಳನ್ನು ತಯಾರಿಸಿ ಸಿಂಗರಿಸಿದ ಚಂದದ ಬುಟ್ಟಿಗಳಲ್ಲಿ ತುಂಬಿ ಹೊತ್ತು ಹೊಲಕ್ಕೆ ಹೋಗಿ ಸಂಭ್ರಮದಿಂದ ಪೂಜೆ ಮಾಡಿ ಭೂಮಿ ತಾಯಿಗೆ ಅರ್ಪಿಸಿ, ಕೆಲವು ಕಡೆ ಅರಿಶಿನ, ಕುಂಕುಮ, ಬಳೆ, ಹೂವು, ಎಲೆ, ಅಡಿಕೆ, ಹಣ್ಣು, ತಿಂಡಿಗಳು ಬಸುರು ಹೆಣ್ಣಿಗೆ ಮಡಿಲು ತುಂಬುವ ಶಾಸ್ತ್ರ ಮಾಡುತ್ತಾರೆ. ಮಾಡಿದ ಅಡುಗೆ ಪದಾರ್ಥಗಳಲ್ಲಿ ಒಂದೊಂದು ಮುಷ್ಟಿಯಷ್ಟು ತೆಗೆದು ಹೊಲ ಅಥವಾ ತೋಟದ ಸುತ್ತಲೂ ಎರಚುತ್ತಾರೆ. ನಂತರ ಎಲ್ಲರೂ ಒಂದಾಗಿ ಊಟ ಮಾಡಿ ಸಂತೋಷದಿಂದ ದಿನ ಕಳೆಯುತ್ತಾರೆ. ರಾತ್ರಿ ಎಚ್ಚರವಾಗಿರಲು ಪಗಡೆ ಆಟವನ್ನು ಆಡುತ್ತಾರೆ. ವ್ರತಾಚರಣೆ ಅನುಷ್ಠಾನ ಮಾಡುವವರು ಕೇವಲ ನೀರಿನಂಶದ ಪಾನಕ, ಹಾಲು, ಟೀ, ಕಾಫಿ, ಎಳೆನೀರು ಸೇವಿಸಬೇಕು.
ರಾತ್ರಿ ಪೂರ್ತಿ ಜಾಗರಣೆ ಮಾಡಿ ಒಬ್ಬ ಬ್ರಾಹ್ಮಣನಿಗೆ ದಾನ ಕೊಟ್ಟು ಶಿವಾರ್ಪಣಮಸ್ತು ಅಥವಾ ಕೃಷ್ಣಾರ್ಪಣಮಸ್ತು ಎಂದು ಅಕ್ಷತೆ ನೀರು ಬಿಡಬೇಕು. ಸಹಜವಾಗಿ ಲಕ್ಷ್ಮಿ ರಾತ್ರಿ ಸಂಚಾರ ಮಾಡುತ್ತಾ ಜಾಗೃತರಾಗಿರುವವರ ಮನೆಗೆ ಸಂಪತ್ತು ಸಹಿತ ಲಕ್ಷ್ಮಿ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಅದರಲ್ಲೂ ಈ ಭೂಮಿ ಹುಣ್ಣಿಮೆ ದಿನ ಸಂಚಾರ ಮಾಡುತ್ತಾ ಬರುವ ಲಕ್ಷ್ಮಿ ತನ್ನನ್ನೇ ಕುರಿತು ಧ್ಯಾನಿಸುತ್ತಾ ಕೋಜ್ಗಾರಹ ಜಾಗರಣೆ ಮಾಡುವವರು ಯಾರು ಎಂದು ಹುಡುಕುತ್ತಾ ಬರುತ್ತಾಳೆ. ಈ ಕಾರಣಕ್ಕೆ ಕೋಜ್ಗಾರ್ ವೃತ ಹೆಸರು ಬಂದಿದೆ. ಇಂದು ನೂರ ಎಂಟು ದೀಪ ಹಚ್ಚುವ ಪದ್ಧತಿ ಇದೆ. ಕೋಜ್ಗಾರ್ ಲಕ್ಷ್ಮೀ ವೃತ ಆಚರಣೆಯನ್ನು ಹೆಂಗೆ ಮಾಡಬೇಕು ಅಂತ ಅಂದರೆ, ಉತ್ತರ ಭಾರತದ ಕತೆ. ಒಂದು ರಾಜ್ಯದಲ್ಲಿ ಪ್ರಾಮಾಣಿಕ ರಾಜನಿದ್ದ. ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಪ್ರಜೆಗಳ ಒಳಿತಿಗಾಗಿ ಒಂದು ನಿಯಮ ಮಾಡಿಕೊಂಡಿದ್ದ. ರಾಜ್ಯದ ಸಣ್ಣ ವ್ಯಾಪಾರಿಗಳು ವಾರಕ್ಕೊಮ್ಮೆ ದಾಸ್ತಾನುಗಳನ್ನು ತಂದು ಸಂತೆಯಲ್ಲಿ ಮಾರಿದ ಮೇಲೆ ಮಾರಾಟವಾಗದೆ ಉಳಿದ ವಸ್ತುಗಳನ್ನು ರಾಜ ಕೊಂಡುಕೊಳ್ಳುತ್ತಿದ್ದ. ಈ ಮೂಲಕ ವ್ಯಾಪಾರಿಗಳ ಅಭಿವೃದ್ಧಿಗೆ ರಾಜ ಕೈಜೋಡಿಸಿದ್ದ. ಒಮ್ಮೆ ಬಿಟ್ಟಿರುವ ವಸ್ತುಗಳನ್ನೆಲ್ಲ ಖರೀದಿಸಿ ತರುವಾಗ ಜೊತೆಗೆ ಕಬ್ಬಿಣದ ಲಕ್ಷ್ಮಿ ವಿಗ್ರಹ ಬಂದಿತು. ಕಬ್ಬಿಣ ಅಂದರೆ ಆ ಲಕ್ಷ್ಮಿ ವಿಗ್ರಹ. ದರಿದ್ರ ಲಕ್ಷ್ಮಿಯನ್ನ ಪ್ರತಿಮೆಯನ್ನು ತಂದ ರಾಜನು ಅದನ್ನು ಪೂಜಾ ಕೋಣೆಯಲ್ಲಿ ಇಟ್ಟ. ಅಂದು ರಾತ್ರಿ ರಾಜ ನಿದ್ರೆಗೆ ಜಾರಿದಾಗ ಪೂಜಾಗೃಹದಿಂದ ಅಳುತ್ತಿರುವ ಹೆಣ್ಣಿನ ಧ್ವನಿ ಕೇಳಿಸಿತು. ರಾಜ ಎದ್ದು ಹೋಗಿ ಕೋಣೆಯೊಳಗೆ ನೋಡಿದ. ಸುಂದರ ಮಹಿಳೆ ಅಳುತ್ತಿದ್ದಳು. ನೀನು ಯಾರು, ಯಾಕೆ ಅಳುತ್ತಿರುವೆ ಎಂದು ಕೇಳಿದ. ಆಕೆ ಅರಮನೆಯಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿ ಎಂದು ತಿಳಿಯಿತು. ಆಕೆ ಅಳುತ್ತಿರುವ ಕಾರಣವನ್ನು ಹೇಳಿದಳು. ದರಿದ್ರ ದೇವತೆ ಜೊತೆ ನನ್ನನ್ನು ಇರಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎಂದಳು. ಆದರೆ ಕಬ್ಬಿಣದ ಲಕ್ಷ್ಮಿ ನಿರ್ಮಿಸಿದ ಶಿಲ್ಪಕಾರನಿಗೆ ಅವಮಾನ ಮಾಡಲು ರಾಜ ಒಪ್ಪಲಿಲ್ಲ. ಹೀಗಾಗಿ ಕಬ್ಬಿಣದ ಲಕ್ಷ್ಮಿಯನ್ನು ಹೊರಗೆ ಹಾಕದೆ ಅಲ್ಲಿಯೇ ಉಳಿಸಿಕೊಂಡನು. ಹೀಗೆ ನಾಲ್ಕಾರು ದಿನಗಳ ಕಾಲ ಲ ಮಹಾಲಕ್ಷ್ಮಿ ಅಳುವುದು ಕೇಳಿತು. ಒಂದು ದಿನ ರಾಜ ನೋಡುತ್ತಿದ್ದಂತೆ ಮಹಾಲಕ್ಷ್ಮಿ ಅರಮನೆಯ ರಾಜನ ಅದೃಷ್ಟ ತುಂಬಿದ ದವಸ ಧಾನ್ಯ, ಯಶಸ್ಸು, ಕೀರ್ತಿ, ಸಂಪತ್ತು ಜೊತೆಗೆ ಜ್ಞಾನ ಭಂಡಾರದ ಸಮೇತ ಅರಮನೆಯಿಂದ ಹೊರಟು ಹೋದಳು. ಮಹಾಲಕ್ಷ್ಮಿ ಹೋಗಿದ್ದೇ ತಡ ರಾಜನ ಅಭಿವೃದ್ಧಿ ದಿನದಿಂದ ದಿನಕ್ಕೆ ಕ್ಷೀಣಿಸಿತು. ಅರಮನೆಯ ವೈಭೋಗ ಕಳೆಗುಂದಿತು. ಕೊನೆಗೆ ಅರಮನೆಯ ಧರ್ಮ ದೇವತೆ ಹೊರಟು ನಿಂತಾಗ ರಾಜ ಓಡಿ ಬಂದು ಧರ್ಮ ದೇವತೆಯನ್ನು ತಡೆದು, ಸ್ವಾಮಿ, ಇದರಲ್ಲಿ ನನ್ನ ತಪ್ಪೇನಿದೆ? ಪ್ರಜೆಗಳ ಅಭಿವೃದ್ಧಿಗಾಗಿ ವಾರದ ಮಾರುಕಟ್ಟೆಯಲ್ಲಿ ಅವರು ಮಾರಿದ ಮೇಲೆ ಉಳಿದ ವಸ್ತುಗಳನ್ನು ಖರೀದಿಸಿ ವ್ಯಾಪಾರಿಗಳ ಅಭಿವೃದ್ಧಿಗಾಗಿ ಮಾಡಿದ ಕೆಲಸವಲ್ಲವೇ? ಹಾಗೆ ಕರೆಸಿದ ಖರೀದಿಸಿದಾಗ ವಿಗ್ರಹ ಬಂದಿದೆ ಎಂದು ನಾನು ಅಲ್ಲೇ ಬಿಸಾಡಿ ಅಥವಾ ತೆಗೆದುಕೊಳ್ಳದೆ ಇರಲು ಸಾಧ್ಯವೇ? ರಾಜನ ಮಾತು ಕೇಳಿ ಧರ್ಮ ದೇವತೆಗೆ ಸಂತೋಷವಾಯಿತು. ಧರ್ಮದ ಸಲಹೆಯಂತೆ ಅಶ್ವಿಜ ಮಾಸದಲ್ಲಿ ಬರುವ ಕೋಜ್ಗರಿ ಹುಣ್ಣಿಮೆಯ ದಿನ ಮಹಾರಾಣಿ ಉಪವಾಸದಿಂದ ಇದ್ದು ವೃತವನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ಆಚರಿಸಿ ರಾತ್ರಿ ಇಡೀ ಎಚ್ಚರವಾಗಿದ್ದು ತಾಯಿ ಮಹಾಲಕ್ಷ್ಮಿಯ ದಾನ ಧ್ಯಾನ ಮಾಡಿದಳು.
ಅವಳ ಶುದ್ಧ ಭಕ್ತಿಯ ಶಕ್ತಿಗೆ ರಾಜ ತಂದಿಟ್ಟಿದ್ದ ಕಬ್ಬಿಣದ ಲಕ್ಷ್ಮೀ ವಿಗ್ರಹ ಕರಗಿ ಹೋಯಿತು. ಆ ಕೂಡಲೇ ರಾಜನು ಸಮೃದ್ಧಿಯಾಗಿ ಕಂಗೊಳಿಸಿದನು. ಅರಮನೆ ಬೆಳಕಿನಿಂದ ನಳನಳಿಸಿತು. ತಾಯಿ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿ ರೂಪದಲ್ಲಿ ಮನೆಗೆ ಬಂದಳು. ರಾಜ ರಾಣಿ ಅಷ್ಟಲಕ್ಷ್ಮಿಯನ್ನು ಸಂಭ್ರಮದಿಂದ ಬರಮಾಡಿಕೊಂಡರು. ಅಂದಿನಿಂದ ರಾಜನು ತನ್ನ ರಾಜ್ಯದಲ್ಲಿ ಪ್ರತಿ ವರ್ಷ ಆಶ್ವೀಜ ಮಾಸದ ಕೋಜ್ಗಾರ ಹುಣ್ಣಿಮೆ ಲಕ್ಷ್ಮೀ ಪೂಜೆಯನ್ನು ಆಚರಿಸುತ್ತಾ ಬಂದನು. ರಾಜ ಹಾಗೂ ರಾಜ್ಯ ಸಮೃದ್ಧವಾಯಿತು. ಈ ವ್ರತವನ್ನು ಮಾಡಿದವರಿಗೆ ಹಾಗೂ ಈ ವ್ರತ ಕಥೆಯನ್ನು ಕೇಳಿ ರಾತ್ರಿ ಜಾಗೃತವಾಗಿದ್ದವರಿಗೆ ಲಕ್ಷ್ಮಿ ಒಲಿಯುತ್ತಾಳೆ ಎಂಬ ನಂಬಿಕೆ ಬಂದಿತು. ಇಲ್ಲಿನ ಇನ್ನೊಂದು ಪದ್ಧತಿ, ರಾತ್ರಿ ದೊಡ್ಡ ಪಾತ್ರೆಯಲ್ಲಿ ಹೊರಭಾಗದಲ್ಲಿ ಹಾಲು ಇಟ್ಟು ಆ ಪಾತ್ರೆಯಲ್ಲಿ ರಾತ್ರಿ ಚಂದ್ರನ ಬಿಂಬದರ್ಶನ ಮಾಡುತ್ತಾರೆ. ಚಂದ್ರನಿಗೆ ಪ್ರಾರ್ಥನೆ ಮಾಡುತ್ತಾರೆ. ನಂತರ ಹಾಲನ್ನು ಪ್ರಸಾದಂತೆ ಸ್ವೀಕಾರ ಮಾಡುತ್ತಾರೆ. ಗುಜರಾತ್ನವರು ಗರ್ಬಾ ನೃತ್ಯ ಮಾಡುತ್ತಾರೆ. ಬಂಗಾಳದವರು ಲೋಕಿ ಪೂಜೆ ಎಂದು, ಮಿಥಿಲೆಯಲ್ಲಿ ಅಳಿಯತನದ ಪೂಜೆ ಎಂದು ಮಾಡುತ್ತಾರೆ. ಈ ಮೂಕ ಮನೆಯೊಳಗಿನ ದರಿದ್ರ ಲಕ್ಷ್ಮಿ ಹೊರಗೆ ಹೋಗುತ್ತಾಳೆ. ನಮ್ಮ ಮಹಾಲಕ್ಷ್ಮಿ ಬಂದು ಮನೆಗೆ ಅನುಗ್ರಹ ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ಮಲೆನಾಡಿನ ಆಚರಣೆಯನ್ನು ನೋಡೋದಾದರೆ ಶುದ್ಧವಾಗಿ ಸ್ನಾನ ಮಾಡಿ ಥರಥರದ ಅಡಿಗೆ, ಪಾಯಸ, ಸೊಪ್ಪಿನ ಪಲ್ಯ, ಕಡುಬು, ಹಾಲುಬಾಯಿ ಅಥವಾ ಹೋಳಿಗೆ, ಮೊಸರನ್ನ, ಕರಿದ ತಿಂಡಿ ಮಾಡುತ್ತಾರೆ. ಊರಿಂದ ದೂರವಿರುವ ಗದ್ದೆ ತೋಟಗಳಿಗೆ ಮನೆಯ ಹಿರಿಯರು ಪೂಜಾ ಸಾಮಗ್ರಿಗಳೊಂದಿಗೆ ಮಕ್ಕಳ ಜೊತೆ ಹೊಲಕ್ಕೆ ಹೋಗಿ ಸಮತಟ್ಟಾದ ಜಾಗದಲ್ಲಿ ಸಾರಿಸಿ ರಂಗೋಲಿ ಹಾಕಿ ಪೂಜೆಗೆ ಶುರು ಮಾಡುತ್ತಾರೆ. ಐದೈದು ತೆನೆಗಳನ್ನು ಸೇರಿಸಿ ಕಟ್ಟಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ನೈವೇದ್ಯ ಮಂಗಳಾರತಿ ಅರ್ಪಿಸಿ ಕೆಲವು ತೆನೆಗಳನ್ನು ಕಿತ್ತು ಮನೆಗೆ ತರುತ್ತಾರೆ. ತೆನೆ ಹೊತ್ತು ಬಂದವರಿಗೆ ಕಾಲು ತೊಳೆದು ತೆನೆಗೆ ಮಂಗಳದ್ರವ್ಯ ಅರ್ಪಿಸಿ ಆರತಿ ಮಾಡಿ ಒಳ ತನ್ ಬಂದು ಕದಿರನ್ನು ದೇವರ ಮುಂದೆ ಇಡುತ್ತಾರೆ. ಮನೆದೇವರ ಪೂಜೆ ಜೊತೆಗೆ ತೆನೆಗೂ ಪೂಜೆ, ಅಡುಗೆಗಳನ್ನು ನೈವೇದ್ಯ ಮಾಡಿ ಹಸುವಿಗೂ ಪೂಜೆ ಮಾಡಿ ಗೋಗ್ರಾಸ ಕೊಡುತ್ತಾರೆ. ನಂತರ ಮನೆಯವರು ಊಟ. ಮರುದಿನ ಎರಡು ತೆನೆ ಜೋಡಿಸಿ ಕಟ್ಟಿ ದೇವರ ಮುಂದೆ ಮನೆಯ ಮುಂಬಾಗಿಲಕ್ಕೆ ಪತನ ಪಣತಕ್ಕೆ ತೋರಣ ಕಟ್ಟುತ್ತಾರೆ. ರೈತಾಪಿ ಕುಟುಂಬಗಳು ಅಲಂಕರಿಸಿದ ಬುಟ್ಟಿಯಲ್ಲಿ ತಯಾರಿಸಿದ ಅಡುಗೆಗಳನ್ನು ತುಂಬಿ ಹೊತ್ತೊಯ್ದು ತೋಟ ಗದ್ದೆಗಳಲ್ಲಿ ಪೂಜೆ ಮಾಡಿ ಹಿರಿಯರಿಗೆ ಅಥವಾ ನೈವೇದ್ಯವೆಂದು ಭೂಮಿಗೆ ಸ್ವಲ್ಪ ಬಡಿಸಿ ಮನೆಯವರು ಸಂಭ್ರಮದಿಂದ ಊಟ ಮಾಡಿ ಬರುತ್ತಾರೆ. ಈ ಕುರಿತು ಇನ್ನೂ ಹಲವಾರು ಕಥೆಗಳಿವೆ. ಭೂಮಿ ಹುಣ್ಣಿಮೆ ಎಲ್ಲ ಕಡೆ ಅವರ ಪದ್ಧತಿಯಂತೆ ಆಚರಿಸುತ್ತಾರೆ. ನೋಡಿದ್ರಲ್ಲ, ಭೂಮಿ ಹುಣ್ಣಿಮೆ, ಶಿಗೆ ಹುಣ್ಣಿಮೆ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕತೆ ಸಹಿತವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.